ಅಮ್ಮ, ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಮ್ಮ? ಮಾಡೋಣ ಅಕ್ಕ.
ಈ ಹಾಸ್ಪಿಟಲ್
ಬಜಾವ್.
ಡಿಂಕ್ ಅಂತ ಇದೆಯಲ್ಲ ಸರ್, ಡಿಜಿಟಲ್ ನರ್ಸಿಂಗ್ ಅವರು ಪ್ರತಿನಿಧಿ ಅವರು ನಮ್ಗೆ ಅಸಿಸ್ಟ್ ಮಾಡ್ತಾರೆ.
ಸೊ ಇದೆಲ್ಲ ಇದು ಲ್ಯಾಬ್. ಇದು ಮೇಲ್ ಫಿಮೇಲ್ ಸಪ್ರೇಟ್. 64 ಟೆಸ್ಟ್ಗಳು ಮಾಡ್ತೀವಿ ಸರ್ ಎಲ್ಲನೂ. ಈವನ್ ಪ್ರೈವೇಟಲ್ಲಿ ಏನು ಮಾಡ್ತೀವೋ ಅಷ್ಟು ಟೆಸ್ಟ್ಗಳು. ಈವನ್ ಡೆಂಗ್ಯೂ ಇರ್ಬೋದು, ಬ್ಯಾಕ್ ಸೈಡಿಂದ
ಎಲ್ಲಿ ಇಂಜಿನಿಯರ್?
ಓಪನ್ ಮಾಡಿಕೊಂಡು ಒಂದು 15 ಮೀಟರ್ ಜಾಗ ಇದೆ. ಇದರಿಂದ ಪೇಂಟಿಂಗ್ ಮಾಡಿಕೊಂಡು ಮತ್ತೆ ಫಸ್ಟ್ ಫ್ಲೋರ್ ಕನೆಕ್ಟ್ ಮಾಡ್ಬೋದು.
ಈ ಹಿಂದೆ ಜಾಗ ಇದೆ.
ಇದೆ, ಜಾಗ ಇದೆ. ಈ ಜಾಗ ಅಳವಡಿಸ್ಕೊಂಡು ಮಾಡ್ಬೋದು.
ಮಾಡ್ಬೋದು. ಎಸ್ಟಿಮೇಟ್ ಮಾಡಿ ಅದು. ಏನಾದರೂ ಇದ್ರೆ ಹೇಳ್ಬೇಕು ನಮಗೆ. ಕಾಸ್ಟ್ ಇಸ್ಕೊಂಡು ಹೇಳ್ತಾರೆ ನೋಡಿ. ಒಳ್ಳೇದು. ಡಾಕ್ಟರ್ಸ್ ಎಲ್ಲ ಒಳ್ಳೆಯವರು ಇದ್ದಾರೆ. ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲೇ, ಪ್ರೈವೇಟ್ ಹಾಸ್ಪಿಟ್ಲೆಲ್ಲ ಹೋಗ್ಬಾರ್ದು. ಗೌರ್ಮೆಂಟ್ ಹಾಸ್ಪಿಟಲ್ ಸಿಗುವಂಥ ಮೆಡಿಸಿನ್ ಎಲ್ಲೂ ಸಿಗೋದಿಲ್ಲ. ಅಷ್ಟು ಒರಿಜಿನಲ್ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅದರಿಂದ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ತೋರಿಸ್ಬೇಕು.
ತುಂಬ ದೊಡ್ಡ ಅದು ಚೆನ್ನಾಗಿ ಬಿಲ್ಡಿಂಗ್ ಚೆನ್ನಾಗಿದೆ.
300 ಡೆಲಿವರಿ ಅಲ್ಲಿ ಆದ್ರೆ
400 OPDನಲ್ಲಿ.
ಸರ್, ಅದು ಏನು ಈಗ ನಾವು ನೀವು ಬಂದಿರಲ್ಲ, ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳಿಗೆ it will go up to 600 ಆಗುತ್ತೆ. ಆಮೇಲೆ ಡೆಲಿವರೀಸು ಅಲ್ಲಿ ಇರೋದು 300, 350 ಆ ರೇಂಜಲ್ಲಿ ಆಗ್ತಾ ಇದೆ ಮಂತ್ಲಿ. ಇಲ್ಲಿ it reaches 100. ಇನ್ನೇನೋ ಇನ್ನೊಂದು 2-3 ಮಂತ್ಸ್.
ಈಗ OT setup ಆಯಿತು ಅಂದರೆ ಈಗ ಅಲ್ಲಿಗೆ ಹೋಗೋ ಅರ್ಧ ಪೇಷಂಟ್ಸ್ ಎಲ್ಲ ಇಲ್ಲೇ. ಇಲ್ಲಿಂದ ಏನು SNR refer ಆಗ್ತಾ ಇತ್ತು, ಸೊ ಅವೆಲ್ಲ ಇಲ್ಲೇ.
ನೀವು ಇಲ್ಲಿ ರೆಫರ್ ಮಾಡೋದೆಲ್ಲ ರೆಫರ್ ಮಾಡಲ್ಲ.
ಮಾಡಲ್ಲ.
ಇಲ್ಲೇ.
ಇಲ್ಲೇ.
ಅಷ್ಟೇ ಅಲ್ಲ, ಬೆಂಗಳೂರಿಂದ ಬೇರೆ ಕಡೆಯಿಂದ ಕರ್ಕೊಂಬರೋ ಥರ ಆಗ್ಬೇಕಿಲ್ಲ.
ಎಸ್ ಸರ್, ಮಾಡ್ಕೊಡ್ತೀವಿ ಸರ್. ಇವಾಗಲೇ OPD ಜಾಸ್ತಿ ಸರ್, ತುಂಬ ಜಾಸ್ತಿ ಸರ್.
ಪೇಷಂಟ್ ಜಾಸ್ತಿ, ಮೆಡಿಸಿನ್ ಕಡಿಮೆ. ನಾರಾಯಣ ಸ್ವಾಮಿನ ಇಂಪ್ರೂವ್ಮೆಂಟ್ ಮಾಡಿರೋದು.
ನಾನಿಲ್ಲಿ 13 ವರ್ಷ.
ಇರೋ ಬಿಲ್ಡಿಂಗ್ ಇರೋ ಟೈಮಲ್ಲಿ ಕಟ್ಟಿರೋದು.
ಇವಾಗ ಅವರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರೆ, ಇಲ್ಲೇ ಅದು ಅವ್ರು ಅಷ್ಟು ಚೆನ್ನಾಗಿ ಕೆಲಸ ಮಾಡಿದೀಗ ಇವತ್ತು THOಗೆ ಮಾಡಿರೋದು ನಾವು.
ಆಗಲಿ, DH ಆಗಲಿ, ಕಮಿಷನರ್ ಆಗಲಿ, ನಮ್ಗೆ ಸಂತೋಷ.
ಎಲ್ಲ ಇದ್ರಲ್ಲೂ ನೋಡ್ಕೊಂಡು ಅದಕ್ಕೆ ಎಲ್ಲ ನೋಡಿ ಚೆನ್ನಾಗಿ, ಒಂದೇ ನೋಡ್ಬೇಡ ನೀವು, ಎಲ್ಲ ಕಡೆ ನೋಡ್ಬೇಕು ಅಂತ.
ಇನ್ನೊಂದೇನಂದ್ರೆ ಸರ್, ಲಾಕ್ಡೌನ್ನಲ್ಲಿ 24 ಅವರ್ಸ್ ಕೆಲಸ ಮಾಡಿದ್ದೆ. 24 ಅವರ್ ಬೇರೆಯವರು ರಿಸೈನ್ ಮಾಡಿ ಹೊರ್ಟ್ಬಿಟ್ಟೆ, ಬರ್ತಾನೆ ಇಲ್ಲ. ಅಂಥ ಟೈಮ್ನಲ್ಲಿ ಇಲ್ಲಿ ಬನ್ನಿ ಕೆಲಸ ಮಾಡಿದ್ದೆ.
ಅದಕ್ಕೆ ಅವ್ರಿಗೆ THO ಆಗಿ ಚಾರ್ಜ್ ಕೊಟ್ಟು ನೋಡಿ ಅಂತ ಹೇಳ್ತಾರೆ.
ನಮ್ಮ ಏರಿಯಾದ ಹಳೇ ಪೇಷಂಟ್ಸ್ಗಳನ್ನ ಇವಾಗ ಬರ್ತಾರಲ್ಲ, ಇಲ್ಲಿ ಬಿಟ್ಟು ಎಲ್ಲೂ ಹೋಗಲ್ಲ.
ಚೆನ್ನಾಗಿ ನೋಡ್ತಾ ಇದ್ದಾರಮ್ಮ ಮಕ್ಕಳು, ಚೆನ್ನಾಗಿ ನೋಡ್ತಾ ಇದ್ದಾರೆ.
ಎಲ್ಲ ನಮ್ಮ ಏರಿಯಾದ.
27, 26 ಕರೆಕ್ಟಾಗಿದೆ.
ಶ್ರೀನಾಥ್, ನೀವೇನಾ? सर, तुम्हारे बारे में पूछने को भी आई स्पेशल।
ಒಂದು ದುಡ್ಡೇನಾದ್ರು ಕೇಳ್ತಾರಾ?
ಸರ್, ಶ್ರೀನಾಥ್ ಅಂತ ಪೀಡಿಯಾಟ್ರಿಷಿಯನ್, ಚದುಮಳ್ಳಿ.
30 ಇರಬೇಕು.
पूछे तुमने बोलती पूछे तुमने बोलती.
ದುಡ್ಡೆಲ್ಲ ಯಾರು ಕೊಡಂಗಿಲ್ಲ, ಅವ್ರು ಕೇಳಿದ್ರು ಕೊಡಬಾರ್ದು.
ಬೇರೆ ಕರಪ್ಷನ್ ಏನಿಲ್ಲ ಸರ್.
ಅದೇ ಮೇನ್ SNR ಇದು ನಮ್ದು ಎಲ್ಲ ಒಂದೇ. ವೈರಲ್ ಫೀವರ್ ಇದೆ.
ಹೌದು, ಎಲ್ಲ ಈವನ್ ಪ್ರೈವೇಟು ಎಲ್ಲ ಕಡೆನೂ ಭಾಳ.
ಮಕ್ಕಳು ವೈರಲ್ ಫೀವರ್.
ಲಾಸ್ಟ್ ಒಂದು ವೀಕಿಂದ ಸ್ವಲ್ಪ ಜಾಸ್ತಿ.
ಅಮ್ಮ?
ಹುಟ್ಟಿದ ತಕ್ಷಣ ಕೊಡುವಂಥ.
ಮತ್ತೆ ಗೈನಕಾಲಜಿಸ್ಟ್ ಇಲ್ಲೇ ಇರ್ತಾರಲ್ಲ ಸರ್, ಐರನ್ ಸುಕ್ರೋಸ್ ಇಂಜೆಕ್ಷನ್ ಎಲ್ಲ ಇಲ್ಲೇ ಹಾಕ್ತಾರೆ.
ಏನಾದರೂ ಈಗ
ಅನಿಮಿಯಾ ಏನಾದರೂ ಇದ್ರೆ.
Normal deliveries major ಇದೆ ಸರ್.
ಹಾಂ ಹಾಂ.
One place to one place change ಆಗುವಾಗ 25, 20 to 25 years ಆಗುತ್ತೆ ಗ್ರಾವಿಟಿ ಪವರ್ ಚೇಂಜ್ ಆಗೋದಕ್ಕೆ. ಅದರಿಂದ ಆ ಕಡೆ ತಲೆ ಇರಬೇಕು. ವಿಂಡೋ ಇದೆಯಲ್ಲ, ಆ ಕಡೆ ತಲೆ ಇರಬೇಕು, ಈ ಕಡೆ ತಲೆ ಇರಬೇಕು. ಆವಾಗ ಗ್ರಾವಿಟಿ ಪವರು, ಆಕ್ಸಿಜನ್ ಅವ್ರಿಗೆಲ್ಲ ಕರೆಕ್ಟಾಗಿ ಸಿಗುತ್ತೆ. ಈ ಕಡೆ ಇದ್ದಾಗ ಆಕ್ಸಿಜನ್ ಅದೆಲ್ಲ ಕರೆಕ್ಟ್. ಯಾಕಂದರೆ ಹಿಂಗೆ ಮಾಡಿದ್ರೆ ಪರವಾಗಿಲ್ಲ ಅವರಿಗೆ. ಈ ಥರ ಬರ್ತಲ್ಲ, ಅದರಿಂದ ಆ ಕಡೆ ಇರಬೇಕು. ಆ ಗ್ರಾವಿಟಿ ಪವರ್ ಇದ್ರ ಮೇಲೆ ಹೇಳ್ತಾ ಇದ್ದೀನಿ. ಡಾಕ್ಟರ್ ಎಲ್ಲರೂ ಒಳ್ಳೆಯವರು, ನಮ್ಮ ಡಾಕ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಇವಾಗೆಲ್ಲ ಚೆನ್ನಾಗಿ ನೋಡ್ತಾರೆ.
ರೋಡ್ ಹೋಗೋಕೆ, ಮಸೀದಿಗೆ ಹೋಗೋ ರೋಡ್ ಹೋಗೋಕೆ ನೋಡಿ, ನೀವು ಬನ್ನಿ, ತೋರಿಸ್ತೀನಿ.
ಇಲ್ಲಿ ಲಿಫ್ಟು ಇಲ್ಲೇ ಇರುತ್ತೆ, ಸ್ಟೇರ್ ಕೇಸ್ ಇಲ್ಲೇ ಇರುತ್ತೆ.
15 ಅಡಿ ಜಾಗ.
ಎಲ್ಲಕ್ಕೂ ಅನುಕೂಲ ಇರುತ್ತೆ.
ಹಿಂದ್ಗಡೆ ಬೇಕಾದ್ರೆ ಇದು ಮಾಡ್ಕೋಬೋದು.
ಇಲ್ಲ, ಮಾಡ್ಕೋಬೋದು. ಒಂದು ಕಡೆ ಇದು ಬಿಡ್ತದೆ. ಇದು ಸ್ಟೇರ್ ಕೇಸು ಲಿಫ್ಟ್ ಹತ್ರ ಇರೋದ್ರಿಂದ ಎಲ್ಲದಕ್ಕೂ.
ನೋಡಿ, ಇವಾಗ ಮಾತಾಡಿ ಎಲ್ಲಾದ್ರೂ ಮೆಟ್ರೋದಾ?
ಮೆಟ್ರೋದು ಮಾತಾಡಿದ್ದೀವಿ. ಅವರೊಂದು ಅದು ರಿಪೇರಿಗೆ ಒಂದು 1,27,000 ಏನೋ ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದಾರೆ.
3 ಮಂತ್ಸ್ ಆಗಿದೆ ಸರ್. 3 ಮಂತ್ಸ್ ಆಗಿದೆ.
3 ಮಂತ್ಸ್ ಆಗಿದೆ.
ಈಗ ಸ್ವಲ್ಪ ಆದಷ್ಟು ಬೇಗ.
ಇಲ್ಲ, ನೀವು ಒಂದು ಕೆಲಸ ಮಾಡಿ, ಅವ್ರ ಕರೆಸಿ, ನಾಳೆ ಕರೆಸಿ.
ಹ್ಞೂ ಸರ್, ಕರೆಸ್ತೀನಿ.
ನಾಳೆ ನಾನು ಲೋಕಲಲ್ಲಿ ಇರ್ತೀನಿ, ನಾಳೆ ಕರೆಸಿ. ನಾನು ಇದನ್ನ ಲಿಫ್ಟ್ನ ಅವ್ರಿಗೆ ಹೇಳ್ಬಿಟ್ಟು ನಾನು ಮಾತಾಡಿ, ನಾನು ಏನಿದು ನಾನು ಇದು KLED ಫಂಡಿಂದ ಯಾರಿಗಾದ್ರು ನಾನು ಬೇಕಾದ್ರೆ ದುಡ್ಡು KLED ಫಂಡಿಂದ ಬಿಲ್ ಮಾಡ್ಕೊಡ್ತೀನಿ.
ಹಾಂ ಸರಿ.
KLED ಫಂಡಿಂದ ನಾವು ಬಿಲ್ ಮಾಡ್ಕೊಡ್ತೀವಿ.
ಕರ್ಸ್ತೀನಿ.
ಯಾಕಂದ್ರೆ ಇಮಿಡಿಯೇಟ್ ಆಗಿ KLED ಫಂಡಿಂದ ಕೊಡೋಕ್ಕಾಗಲ್ಲ. ಅವ್ರು ಎಸ್ಟಿಮೇಟ್ ಕಾಪಿ ಕೊಟ್ಟೆ ಅವ್ನು ತೊಗೊಳ್ಳಿ. ಎಸ್ಟಿಮೇಟ್ ಕಾಪಿ ವಾಟ್ಸಪ್ಪಲ್ಲಿ ಕರ್ಸ್ಕೊಳ್ಳಿ. ನಾನು KLED ಅಮೌಂಟಲ್ಲಿ ನಾನು ಕೊಟ್ಟು ಬೇರೆ ಯಾರಿಗಾನ ಹೇಳ್ತೀನಿ ಕಾಂಟ್ರಾಕ್ಟರ್ಗೆ.
ಕೊಟ್ಟಿದ್ದಾರೆ ಸರ್, ಅವರು ಪರ್ಮಿಷನ್ಸ್ ಎಲ್ಲ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರಾ? ಕೊಟ್ಟಿದ್ರೆ ಕಾಪಿ ಕೊಡಿ, ಕಾಪಿ ಕೊಡಿ.
ಕೊಟ್ಟಿದ್ದಾರೆ.
ಅದನ್ನ ನಾನು ಮಾಡ್ತೀನಿ, ನಾನು KLED ಮಾಡ್ಕೊಂಡು ಅದನ್ನ ನಾನು KLED ಮಾಡ್ಕೊಂಡು ಬೇರೆ ಯಾರ ಹೆಸರಿಗೆ ಯಾರಿಗಾದ್ರು ಬಿಲ್ ಮಾಡಿಸ್ತೀನಿ.
ಅವ್ರನ್ನ
ಇದು ರ್ಯಾಂಪು ಎರಡು ಇಮಿಡಿಯೇಟ್ ಹಾಕ್ಬೇಕು. ಇದನ್ನ ಬೇಕಾದ್ರೆ ಅವ್ರಿಗೆ ನಾಳೆನೇ ಬಂದರೆ ಅಡ್ವಾನ್ಸ್ ಕೊಡ್ತೀವಿ. ನಾಳೆನೇ ಅಡ್ವಾನ್ಸ್ ಕೊಡ್ತೀವಿ. ಅವ್ರು ಮಾಡಲಿ, ಆಮೇಲೆ ನಾವು ಬಿಲ್ ಮಾಡೋದು ಮಾಡ್ಕೊಳ್ತೀವಿ. KLED
ಜಾಗ ನೋಡ್ಕೊಂಡು ಯಾವ
ಎಸ್ಟಿಮೇಟ್ ಮಾಡಿ, ಎಸ್ಟಿಮೇಟ್ ಮಾಡ್ಕೊಂಡು ನಾನು
ಮುಂದ್ಗಡೆ ಜಾಗ ಇದೆ ಸರ್.
ಅನುಕೂಲ ಎಲ್ಲಿದೆ ಅಲ್ಲಿ ಮಾಡಿ. ಅನುಕೂಲ ಎಲ್ಲಿದೆ ಅಲ್ಲಿ ಮಾಡಿ.
ಸ್ವಲ್ಪ ಹಿಂದೆ ಬರ್ರಿ.
ಹೌದೌದು, ಮೊನ್ನೆ ಅದೇ ಬೆಳಗಾಂ ಅಸೆಂಬ್ಲಿನಲ್ಲಿ ಏನಾದ್ರು ಒಂದು ತೀರ್ಮಾನ ತಗೊಳ್ಳೋಣ ಅದಕ್ಕೆ ಅಂತ ಹೇಳಿದ್ದಾರೆ. ತೀರ್ಮಾನ ತಗೊಳ್ತಾರೆ, ಗ್ಯಾರಂಟಿ. ನೀವು ಅನ್ಕೊಳ್ತಾ ಇದ್ದೆ 40 ವರ್ಷ ಅಂತ, ನಾವು ಕಮ್ಮಿ ಅಂತ ನಾವೇ ಹೇಳ್ಕೊಂಬೋದು. ಹೌದು, ಇಲ್ಲ, ಅದು ಬೆಳಗಾಂ ಅಸೆಂಬ್ಲಿ ಆಗೋ ಚಾನ್ಸಸ್ ಇದೆ. ನೀವು ಹೇಳಿದ್ರಲ್ಲ, ಅದನ್ನ ಆಲ್ರೆಡಿ ಮೊನ್ನೆ ಎಲ್ಲ ಚರ್ಚೆಗಳು ಬೇರೆ ಬೇರೆ ಮೇಲೆ ಎಲ್ಲ ಚರ್ಚೆ ಮಾಡ್ಕೊಂಡು ಬಂದ್ರೆ ಬೆಳಗಾಂ ಅಸೆಂಬ್ಲಿನಲ್ಲಿ ನವೆಂಬರಲ್ಲಿ ಮಾಡ್ತಾರೆ. ಆ ಟೈಮಲ್ಲಿ ನಾವು ಇದು ಚರ್ಚೆ ಮಾಡ್ತೀವಿ. ಇಲ್ಲ, ಇನ್ನೊಂದು ಮೀಟಿಂಗ್ ಇದೆ ಇಲ್ಲಿ ಇವಾಗಿಲ್ಲ. ನಾವು ನೆಕ್ಸ್ಟ್ ಮಂತ್, ಇನ್ನೊಂದು 2 ಮಂತ್ಸ್, ಮ್ಯಾಕ್ಸಿಮಮ್ 2 ಮಂತ್ಸಲ್ಲಿ CM ಅವರು ಕೋಲಾರ ಬರ್ತಾ ಇದ್ದಾರೆ. ಇಲ್ಲಿ ಪ್ರೋಗ್ರಾಮ್ ಇದೆ. ಇವಾಗ ನಮ್ಮ ರೋಡ್ ಒಂದು 3,000 ಕೋಟಿದು ಒಂದು ರೋಡು ಒಂದು ಇನಾಗ್ರೇಷನ್ ಇದೆ. ಆಮೇಲೆ ರಿಂಗ್ ರೋಡ್ದು, ಆಮೇಲೆ ನಮ್ಮ ಮೆಡಿಕಲ್ ಕಾಲೇಜಿದು, ಇದೆಲ್ಲ ಇದೆಯಲ್ಲ, ಇದಕ್ಕೆಲ್ಲ CM ಇಲ್ಲಿಗೆ ಬರ್ತಾ ಇದ್ದಾರೆ. ಆವತ್ತು ಬಂದಾಗ ನಾನು ಬೇಕಾದ್ರೆ ಒಂದು 10 ನಿಮಿಷ ಟೈಮ್ ಇಸ್ಕೊಳ್ತೀನಿ. ನಾವೆಲ್ಲ ಸೇರಿ ಮಾತಾಡೋಣ CM ಹತ್ರ ಡೈರೆಕ್ಟ್.
ಅಲ್ಲಿ ಇದ್ರಾಗ ಫ್ರೀಡಮ್ ಪಾರ್ಕ್
ಏನು ಮಾಡಿದ್ರು CM ಅವರು ಒಪ್ಕೋಬೇಕು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಕೋಬೇಕು. ಅವರೆರಡು ಫೈನಾನ್ಸ್ ಡಿಪಾರ್ಟ್ಮೆಂಟು CM ಒಪ್ಕೊಂಡ್ರೆ ಕೆಲಸ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ನಾವು ಸೈಲೆಂಟಾಗಿ ಅವ್ರ ಹತ್ರ ಹೆಂಗೆ ಕೆಲಸ ಮಾಡ್ಕೋಬೇಕು ಹಂಗೆ ಮಾಡ್ಕೋಬೇಕು. ಒಂದು 2 ಮಂತ್ಸ್ ವೇಟ್ ಮಾಡಿ, CM ಇಲ್ಲಿ ಬರ್ತಾರೆ, ಅವ್ರು ನಾನು ನಿಮ್ಗೆ ಅಪಾಯಿಂಟ್ಮೆಂಟ್ ಮಾಡಿಸ್ತೀನಿ, ಮಾತಾಡಿಸ್ತೀನಿ. Thank you. ನಾವಿದ್ದೀವಿ, ನಿಮ್ಮ ಜೊತೆ ಇರ್ತೀವಿ.
Thank you sir. Thank you sir.
ಜಾಗ ಎಲ್ಲ ಮಸೀದಿ ಇದೆ ಇದು?
ಇದು ಮಸೀದಿ ಇದೆ ಸರ್. ಇದು
ಕೊಟ್ಟಿದ್ದೀರಾ? ಒಳ್ಳೇದು. ಸುಮ್ಮನೆ ಹೌದೌದು, ಇಂಥ ಜಾಗಗಳೆಲ್ಲ ಹಾಸ್ಪಿಟ್ಲಿಗೆ, ಸ್ಕೂಲ್ಗೆ ಕೊಡೋದು ತುಂಬ ಒಳ್ಳೆಯದು.
ಇದು ಟಿಪ್ಪು ಸುಲ್ತಾನ್ ತಾತದ್ದು ಜಾಗ ಇದು. ಇದು ಅಲ್ಲಿ ಅವ್ರ ಸಮಾಧಿ ಐತೆ. ಎಲ್ಲ ಕುಟುಂಬದ ಇದಾಯ್ತು. ಎಲೆಕ್ಷನ್ ಟೈಮಲ್ಲಿ ನಾವು ಮಾತಾಡಿದ್ದೆ, ಹೇಳಿದ್ದೆ.
जरा फोटो ये कर लेते, पेपर को फोटो जरा।
पूरा पड़ता है राजा। साइड
पेपर फोटो जरा।
ಅದು ಬೇರೆ, ಇದು ಬೇರೆ.
ಸ್ವಲ್ಪ ಒಳಗಡೆ ಬರಬೇಕಾ ನೀವು? ಯಾಕಂದ್ರೆ ಅದು ಮುಜರಾಯಿ ಡಿಪಾರ್ಟ್ಮೆಂಟ್ಗೆ ಸೇರೋದು.
ಯಾವ ಸರ್?
ಅದು ದರ್ಗಾ, ಅದರ ಅವ್ರ ಟಿಪ್ಪು ಸುಲ್ತಾನ್ ತಾತ ಅವರೆಲ್ಲ ಇರೋದು. ಅಲ್ಲಿ ಏನಾಗಿದೆ ಅಂದರೆ ಡ್ಯಾಮೇಜ್ ಆಗಿದೆ. ಒಂದು 100 ಲೆಟರ್ ಕೊಟ್ಟಿದ್ದೀನಿ ಡಿಪಾರ್ಟ್ಮೆಂಟ್ಗೆ, ಅವರು ಇದು ರೆಸ್ಪಾನ್ಸೇ ಇಲ್ಲ ಅವರು.
ಮುಜರಾಯಿನಲ್ಲಿ ಇವಾಗ ನಾವೇ ಇರ್ತೀವಿ, ಮುಜರಾಯಿನಲ್ಲಿ ದುಡ್ಡಿರುತ್ತೆ, ಅದನ್ನ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಾಂದ್ರೆ ನಮ್ಮ ಹತ್ರ
ಇವತ್ತವರೆಗೆ ಒಂದು 5 ಪೈಸಾ ಫಂಡ್ ಬಂದಿಲ್ಲ ಸರ್. 50 ವರ್ಷ ನಿಂತ ಒಂದು ಫಂಡ್ ಬಂದಿಲ್ಲ.
ಇಲ್ಲ, ನಮ್ಗೆ ಹೇಳಿದ್ರೆ ನಾವು ಮಾಡಿಸ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ.
13,000, 13,000 ಬರ್ತದೆ.
ಇಲ್ಲ, ಇಲ್ಲ, ಬೇಡ, ಬನ್ನಿ, ಹಾಸ್ಪಿಟಲ್ ವಿಚಾರಕ್ಕೆ ಬನ್ನಿ. ಇಲ್ಲ, ಹಾಸ್ಪಿಟಲ್ ಇದಕ್ಕೆ ಬನ್ನಿ. ಇದಾಯ್ತಾನೆ, ಚೇರ್ ಬೇಡ, ಚೇರ್ ಇದೆ ಬಾ. ಇದಾಯ್ತಾನೆ? CSC ಇಲ್ಲ, CSC ಈಗ CSC ಹಾಸ್ಪಿಟ್ಲ್ಗೆ, ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತ. ಈ ಹಾಸ್ಪಿಟ್ಲ್ಗೆ ಇವತ್ತು ನಾವು ನಿನ್ನೆ ತಾನೇ ನಮ್ಮ ಡಾಕ್ಟರ್ಸ್ ಎಲ್ಲ ಬಂದು ಸ್ವಲ್ಪ ಏನು ನಾನೇ ಕೇಳಿದೆ, ಏನಿದೆ, ನಮ್ಮ ಕೂಡ ಮೀಟಿಂಗ್ ಇತ್ತು, ಹನೀಫನ್ ಅವರು ನಾವು ಕೂಡ ಮೀಟಿಂಗ್ಗೆ ಇವರು ಬರ್ತಾರೆ. ಅಲ್ಲಿಗೆ ಬಂದಾಗ ಮಾತಾಡುವಾಗ ಹಾಸ್ಪಿಟ್ಲ್ ಹೆಂಗಿದೆ ಅಂತ ಕೇಳಿದಾಗ ಸ್ವಲ್ಪ ಸಮಸ್ಯೆಗಳ ಬಗ್ಗೆ ಹೇಳಿದ್ರು. ಇದೆ ಅಂತ ಇವರು ಹೇಳಿದ್ರು. ಆಯ್ತು, ನಾಳೆ ಬೆಳಗ್ಗೆ ಬರ್ತೀವಿ, ನೋಡೋಣ, ಹಂಗೇನಾದರೂ ಇದ್ರೆ ಅದನ್ನು ರೆಡಿ ಮಾಡಿಸ್ಕೊಡೋಣ ಅಂತ ಹೇಳಿದ್ರು. ಇವಾಗ ನಮಗೆ ಎಮರ್ಜೆನ್ಸಿಗೆ ಆಗಬೇಕಾಗಿರುವಂಥ ಕೆಲಸ ಇಲ್ಲಿ ಮೂರು ಕೆಲಸ ಇದೆ. ಎಮರ್ಜೆನ್ಸಿಗೆ ಆಗಬೇಕಾಗಿರುವಂಥ ಕೆಲಸ ಮೂರು. ಒಂದು ಲಿಫ್ಟ್ ರೆಡಿ ಮಾಡೋದು, ಎರಡನೇದು ರ್ಯಾಂಪ್ ಮಾಡೋದು, ಮೂರನೇದು ವಾಟರ್ ಫೆಸಿಲಿಟಿ ಮಾಡೋದು. ವಾಟರ್, ಈ ಮೂರು ನಮಗೆ ಎಮರ್ಜೆನ್ಸಿ ಇದೆ. ಆಮೇಲೆ ಬೇಕಂದ್ರೆ ನಾವು ಈ ಕಡೆ ನಾವು ಇನ್ನ ಬಿಲ್ಡಿಂಗ್ ಕಟ್ಕೋಬೇಕಂದ್ರೆ PWDಗೆ ಹೇಳೋಣ, PWD ಅವ್ರು ಬರಲಿ, ಅವ್ರು ಇನ್ಸ್ಪೆಕ್ಷನ್ ಮಾಡಿ ಅದನ್ನ ಡೆಮಾಲೇಷನ್ಗೆ ಆರ್ಡರ್ ಕೊಡಲಿ. ಅವರ ಡೆಮಾಲೇಷನ್ಗೆ ಆರ್ಡರ್ ಕೊಟ್ಟರೆ ಆ ಬೇಸಸ್ ಮೇಲೆ ನಾವು ಫಂಡ್ಸ್ ತೊಗೊಂಡು ಬಂದು ಬೇಕಂದ್ರೆ ಅದನ್ನು ಕಟ್ಬೋದು. ಇಲ್ಲ ಗೌರ್ಮೆಂಟಿಂದ ಫಂಡ್ಸ್ ಹಾಕ್ಬೋದು, ಇಲ್ಲ ಯಾವ್ದನ್ನ CSR ಫಂಡ್ಸಲ್ಲೂ ಹಾಕಿ ಮಾಡುವಂಥದ್ದು ಪ್ರಾವಿಷನ್ ಇದೆ, ಅದನ್ನು ಮಾಡೋಣ. ಯಾಕಂದ್ರೆ ಅದೆಲ್ಲ ಪ್ರೋಸೆಸ್ ಮಾಡ್ಬೇಕು. ಯಾಕಂದ್ರೆ ಇವಾಗ ಬಿಲ್ಡಿಂಗ್ನ ನಾವು ಒಡೆಯಂಗಿಲ್ಲ, ಏನು ಮಾಡಂಗಿಲ್ಲ. ಯಾಕಂದ್ರೆ PWD ಅವರೇ ಸರ್ಟಿಫೈ ಮಾಡ್ಬೇಕು ಅವರು, ಇದು ಹೊಡಿಬಹುದು, ಇದು ಹೊಡಿಬೇಕು ಅಂತ ಅವ್ರು ಲೆಟರ್ ಕೊಡ್ಬೇಕು. ಆವಾಗ ನಾವು ಅದನ್ನ ಮಾಡಬೇಕು. ಯಾಕಂದ್ರೆ ಗೌರ್ಮೆಂಟ್ ಸೊತ್ತೆಲ್ಲ ಹಂಗೆ ಇರೋದು. ಅದರಿಂದ ಅದನ್ನ ಮಾಡೋಣ. ಇವಾಗ ಲಿಫ್ಟು ಇಮಿಡಿಯೇಟ್ ಆಗಿ ರೆಡಿ ಮಾಡ್ಸೋಣ. ನಾಳೆ ಕರ್ಸ್ಬಿಟ್ಟು ಹೇಳಿದ್ರೆ ನಾನು ಇಮಿಡಿಯೇಟ್ ನಾನು KLED ಇಂದ ನಾನು ಮಾಡಿಸ್ಕೊಡ್ತೀನಿ ಅದನ್ನ. ನಾನು ಮಾಡಿಸ್ಕೊಡ್ತೀನಿ ಅದನ್ನ. ಆಮೇಲೆ ರ್ಯಾಂಪ್ ಇಂಜಿನಿಯರ್ ಎಲ್ಲೋದ್ರು? ಇಂಜಿನಿಯರ್ ಇದ್ದೀರಲ್ಲ? ಕಮಿಷನರ್ ಅವರೇ, ನೋಡಿ, ಒಂದು 20 ಪೈಪು ಕೇಬಲ್ ಅಂತ.
ಅಣ್ಣ, ರಮೇಶ್ ಅಣ್ಣ, ಜರ. ಅದು ಹಾಸ್ಪಿಟಲ್ ಬೋರ್ಡ್ ಬಿದ್ದಿಲ್ಲ, ಇವಾಗ ಬೀಳ್ತಾರೋ. ಅಣ್ಣ, ಆವಾಗಿಂದ ಹಾಸ್ಪಿಟಲ್ ಬೋರ್ಡ್ ಬಿದ್ದಿಲ್ಲ ಅಣ್ಣ.
ಇಲ್ಲ, ಬೇಡ, ಹೇಳಿ ನೋಡಿದ್ದೀವಿ.